ನಮ್ಮ ಜೊತೆ ಮಾತನಾಡೋಕ್ಕೆ ಏನು ಅಶೋಕ್ ನಾಯಕ್ ಅವರು ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಯಾವ ರೀತಿ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಸರ್, ನಾ ಇವತ್ತು ಏನು ದೋಷಿ ಅಂತ ತೀರ್ಪು ಕೊಟ್ಟಿರುವಂಥದ್ದು ಸರ್, ಎಷ್ಟು ಇದು ಮಾಡ್ಬೋದು ಸರ್ ಇವತ್ತು?
ಈ ಪ್ರಕರಣದಲ್ಲಿ ಮೌಖಿಕ ಸಾಕ್ಷ್ಯ ಅಂದರೆ ಸಂತ್ರಸ್ತೆಯ ಮೌಖಿಕ ಸಾಕ್ಷ್ಯ ಮತ್ತು ಡಿಜಿಟಲ್ ಎವಿಡೆನ್ಸ್ ಇವೆಲ್ಲವೂ ನಾವು ಗಣನೆ ತಗೊಂಡಿವೆ. ಯಾಕಂದರೆ ರೇಪ್ ಕೇಸಲ್ಲಿ ನಾವು ಹೆಚ್ಚಿಗೆ ಸಾಕ್ಷ್ಯಾಧಾರನ ಬಳಸಲಿಕ್ಕೆ ಬರೋದಿಲ್ಲ. ಸುಪ್ರೀಂ ಕೋರ್ಟಿನ ಹಲವಾರು ಸೀರೀಸ್ ಆಫ್ ತೀರ್ಪುಗಳಿದ್ದಾವೆ. ಆ ತೀರ್ಪಿನ ಪ್ರಕಾರ ಏಕೈಕ ಮಹಿಳೆ ಮಹಿಳೆಯ ಏಕೈಕ ಸಾಕ್ಷ್ಯವನ್ನು ಆಧರಿಸಿ ಸಹ ಶಿಕ್ಷೆಗೆ ಗುರಿಪಡಿಸ್ಬೋದಂತ ಇದೆ. ಆ ಹಿನ್ನೆಲೆಯಲ್ಲಿ ಆಯಿತು. ಮತ್ತು ಅದಕ್ಕೆ ಪೂರಕವಾದ ಸಾಕಷ್ಟು ಸಾಕ್ಷ್ಯಗಳು ಇದರಲ್ಲಿ ಇದ್ದಿದ್ದರಿಂದ ಆರೋಪಿತನನ್ನು ಶಿಕ್ಷೆಗೆ ಗುರಿಪಡಿಸಲಿಕ್ಕೆ ಸಾಧ್ಯ ಆಯಿತು ಅಂತ ಭಾವಿಸ್ತೇನೆ. ಇದರಲ್ಲಿ ಮೌಖಿಕ ಸಾಕ್ಷಿ ಜೊತೆಗೆ ಅವನು ಆರೋಪಿ ಮಾಡಿಕೊಂಡಂತಹ ವಿಡಿಯೋ, ಅವನೇ ಸ್ವಯಂಕೃತ ಲೈಂಗಿಕ ಕ್ರಿಯೆ ತೋಡ್ಕೊಂಡಂಥ ವಿಡಿಯೋ ಮಾಡಿಕೊಂಡಿದ್ದ, ಅದು ಸಹ ಅವನಿಗೆ ಮುಳುವಾಯಿತು ಅಂತ ಹೇಳ್ಬೋದು. ಅದು ನೈಜವಾದದ್ದು ಅಂತ ಎಫ್ ಎಸ್ ಎಲ್ ವರದಿ ಸಹ ಬಂತು. ಅದೇ ಪ್ರಕಾರ ಅದು ಪುರಾವೆ ಆಯಿತು, ಸೃಷ್ಟನೆ ಮಾಡಿದ ಅಲ್ಲ ಅಂತ ಹೇಳಿದ್ರು. ಅಂದಮೇಲೆ ಅಂಥ ಒಂದು ಘಟನೆ ಹಿಂದೆ ಆಗಿತ್ತು. ಅದು ಈ ಪ್ರಕರಣದ ಸಂತ್ರಸ್ತೆಗೆ ಪೂರಕವಾಗಿ ಅಥವಾ ಅದೇ ಪ್ರಕರಣ ಸಂಬಂಧಪಟ್ಟಂಥ ವಿಡಿಯೋ ಅನ್ನೋದು ದೃಢಪಡಿಸ್ತು.
ಸರ್, ಇನ್ನೊಂದು ದೂರುದಾರರ ಪರವಾಗಿ, ಸಾರಿ, ಆರೋಪಿಗಳ ಪರವಾಗಿ ವಕೀಲರಿರ್ಬೋದು, ಅವ್ರ ಕುಟುಂಬಸ್ಥರು, ಇದು ನಾಲ್ಕು ವರ್ಷದಿಂದ ಹಿಂದಿನ ಪ್ರಕರಣ ಮತ್ತು ನಾಲ್ಕು ವರ್ಷದ ಹಿಂದಿನ ಹಳೆಯ ವಿಡಿಯೋಗಳು ಈಗ ಬಂದು ತಡವಾಗಿ ದೂರು ಕೊಟ್ಟಿದ್ದಾರೆ, ಅದರ ಕೋರ್ಟಲ್ಲಿ ಮಾನ್ಯ ಮಾಡಬಾರ್ದು ಅಂತ ಅವರು ಪ್ರತಿವಾದಗಳನ್ನು ಸಹ ಮಾಡ್ತಾರೆ. ನೀವು ಆ ಟೈಮಲ್ಲಿ ಯಾವ ಥರ ಡಿಫೆನ್ಸ್ ತೊಗೊಂಡಿದ್ರಿ?
ಈಗ ನಾವು ಹೇಳುವಂಥದ್ದು ಒಂದು, ಈಗ ಎಲ್ಲ ಕೇಸ್ನಲ್ಲೂ ಅತ್ಯಾಚಾರ ಪ್ರಕರಣಗಳಲ್ಲಿ ಪೂರಕವಾಗಿ ಅಂದರೆ ಡಿಲೇ ಬಗ್ಗೆ ಸಾಕ್ಷ್ಯಾಧಾರ ಇರೋದಿಲ್ಲ. ಆದರೆ ಈ ಪ್ರಕರಣದಲ್ಲಿತ್ತು. ಅದನ್ನು ಮೌಖಿಕ ಸಾಕ್ಷ್ಯಾಧಾರದಲ್ಲಿ ವಿವರಣೆ ಕೊಟ್ಟಲ್ಲೇ ಮಾನ್ಯ ನ್ಯಾಯಾಲಯ ಒಪ್ಕೊಳ್ಬೋದಂತೆ. ಆದರೆ ಇವಳು ಸಂತ್ರಸ್ತೆ ಸಹ ಸಾಕಷ್ಟು ಹೇಳಿದಾಳೆ, ತಾನು ಬಡವಳು, ತನ್ನ ಮಾತನ್ನು ತನಗೆ ಅತ್ಯಾಚಾರಿಗೆ ಅಂತ ಹೇಳಿದ್ರೆ ಆ ಕುಟುಂಬದವರ ಸ್ಟೇಟಸ್ಸು, ಆರೋಪಿತನ ಕುಟುಂಬದ ಸ್ಟೇಟಸ್ಸು, ಬಲಡ್ಯ, ರಾಜಕೀಯ, ಆರ್ಥಿಕವಾಗಿ ಇವೆಲ್ಲ ನೋಡುವಾಗ ನಾವು ಅವ್ರ ಮುಂದೆ ಹೋರಾಟ ಮಾಡುವಂಥದ್ದು ಇರಲಿಲ್ಲ. ಮತ್ತು ನನಗೆ ಮದುವೆ ಆಗಬೇಕಂತ ಹೆಣ್ಮಕ್ಳಿದ್ರು. ಆ ಹಿನ್ನೆಲೆಯಲ್ಲಿ ನಾ ಕೋರ್ಟು ಕಚೇರಿ ಅಂತ ಕೂತ್ಕೊಂಡ್ಬಿಟ್ರೆ ನನ್ನ ಕುಟುಂಬ ಹಾಳಾಗ್ತಿತ್ತು. ಈ ಹಿನ್ನೆಲೆಯಲ್ಲಿ ಅವಳು ನಾನು ಯಾವುದೇ ಕ್ರಮ ಕೈಗೊಂಡಿಲ್ಲ, ಅವರಾಗೇ ಅವರು ನನ್ನ ನನ್ನ ವಿಡಿಯೋ ವೈರಲ್ ಆದ್ದರಿಂದ ನನಗೆ ನಮ್ಮ ಮನೆಯವರೆಲ್ಲ ನನಗೆ ಹೇಳಿದ್ರಿಂದ, ಧೈರ್ಯ ತುಂಬಿದ್ರಿಂದ ನಾನು ಸತ್ಯ ಹೇಳ್ತಾ ಇದ್ದೇನೆ. ಆ ವಿಡಿಯೋದಲ್ಲಿ ಇದ್ದಿದ್ದು ತಾನೇ ಅಂತ ಒಪ್ಕೊಂಡೆ. ಹಾಗಿರುವಾಗ ಆ ವಿಳಂಬದ ಮಹತ್ವ ಹೋಗ್ಬಿಡ್ತು.
ಸರ್, ಇನ್ನೊಂದು ಪ್ರಮುಖವಾಗಿ ಏನಂದರೆ ಕಾನೂನಲ್ಲಿರುವಂಥದ್ದು ಅಂದರೆ ದುಡ್ಡಿದ್ರೆ ನಾವು ಕಾನೂನನ್ನು ಬ ಬಳಸ್ಕೋಬೋದು, ಕೊಂಡ್ಕೋಬೋದು. ಯಾಕಂದರೆ ಆರೋಪಿಗಳ ಪ ಅವರು ರಾಜಕೀಯವಾಗಿರ್ಬೋದು ಮತ್ತು ಆರ್ಥಿಕವಾಗಿ ಸಬಲರಾಗಿದ್ದರು ಮತ್ತು ಅಪ್ರ ಅವ್ರ ಮಾಜಿ ಪ್ರಧಾನಿಯವರ ಮೊಮ್ಮಗನೂ ಸಹ ಆಗಿದೆ. ಈ ಒಂದು ವಿಚಾರ ಇಟ್ಕೊಂಡ ಸಂದರ್ಭದಲ್ಲಿ ನೀವು ವಾದ ಪ್ರತಿವಾದ ಮಾಡುವ, ಸಾಕ್ಷಿಗಳು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಾಗ ನಿಮ್ಮಲ್ಲಿ ಒತ್ತಡಗಳೇನಾದ್ರು ಬಂತ ಅಂತ?
ಆ ರೀತಿ ಏನೋ ಒತ್ತಡ ನಮಗೇನೋ, ನಾವು ಒತ್ತಡಕ್ಕೆ ಮಣಿಯೋದಿಲ್ಲ ಅಂತ ಗೊತ್ತಿದೆ. ಹಾಗಾಗಿ ಯಾರೂ ಆ ರೀತಿ ನನ್ನ ನನ್ನ ಜೊತೆ ಯಾರಿಗೂ ಆ ರೀತಿ ಪ್ರಯತ್ನಕ್ಕೆ ಪ್ರಯತ್ನಿಸಲಿಲ್ಲ ಅಂತ ಹೇಳ್ತೇನೆ ಅಷ್ಟೇ.
ಅಂದರೆ ಅವ್ರು ರಾಜಕೀಯವಾಗಿ ಇದ್ಕೊಂಡು ಮತ್ತು ಈ ರೀತಿ ಸಾಕ್ಷಿಗಳು ನಾಶ ಪಡ್ಕೋದು ಮತ್ತು ಆ ಕೋರ್ಟ್ನಲ್ಲಿ ಸಹ ಡಿಲೇ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ರು.
ಇಲ್ಲ, ನಾವು ರಾಜಕೀಯ ನಾವು ರಾಜ
ಹೈಕೋರ್ಟ್ಗೆ ಹೋಗೋದು, ಕೋರ್ಟ್ಗೆ ಬರೋದು ಮತ್ತು ಹೈಕೋರ್ಟ್ಗೆ ಹೋಗೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ರು.
ಹಾಂ ಅದನ್ನು ಮಾಡಿದರೆ ನಮಗೆ ಒಂದು ಪ್ರಕರಣವನ್ನು ನಾವು ಸ್ಪೆಷಲ್ ಪಬ್ಲಿಕ್ ಕೇಸ್ ನಡೆಸುವಾಗ ನಾವು ಅದರಲ್ಲಿರುವಂಥ ವಿಕ್ಟಿಮ್ ಅದನ್ನು ನೋಡಿ ಅದಕ್ಕೆ ನ್ಯಾಯ ಸಿಗೋ ರೀತಿಯಿಂದ ಕೆಲಸ ಮಾಡ್ತೀವಿ. ಆ ಎದುರಾಳಿ ಯಾರು ರಾಜಕಾರಣಿನೋ ಆರ್ಥಿಕವಾಗಿ ಎಷ್ಟು ಸಬಲರು ಅದು ನಮಗೆ ನಾವು ಅದನ್ನು ಗಮನಿಸಲಿಕ್ಕೆ ಹೋಗೋದಿಲ್ಲ. ಪ್ರಕರಣ ಸಾಕ್ಷ್ಯಾಧಾರ, ವಿಕ್ಟಿಮ್, ಆ ಹಿನ್ನೆಲೆಯಲ್ಲಿ ನಡೆಸುವಾಗ ನಮ್ಗೆ ಅವೆಲ್ಲ ನಾನು ಇಗ್ನೋರ್ ಮಾಡ್ತೇನೆ. ಆ ಪ್ರಕಾರ ನಮ್ಮ ಕ ಪ್ರಕರಣ ಸಹ ಒಳ್ಳೆಯ ರೀತಿಯಿಂದ ಮೂಡಿ ಬಂತು ನ್ಯಾಯಾಲಯದಲ್ಲಿ.
ಈಗ ಇನ್ನೊಂದು ಸರ್, ಈಗ ತ್ರೀ ಸೆವೆಂಟಿ ಸಿಕ್ಸ್ ಎನ್ ಮತ್ತು ಕೆ ನಾಳೆ ಯಾವ ರೀತಿ ಒಂದು ಮಿನಿಮಮ್ ಇರುವಂಥದ್ದು ಹತ್ತು ವರ್ಷ, ನೀವು ಎಷ್ಟು ವರ್ಷಗಳವರೆಗೆ ಕೇಳ್ತೀರಾ ಅಂತ ನಿಮ್ಮ ನಾಳೆ ಇರುವಂಥದ್ದು ನೀವು?
ಜೀವಾವಧಿ ಶಿಕ್ಷೆ ಕೇಳುವ ಸಾಧ್ಯತೆ ಇದೆ, ಅದಕ್ಕೆ ನಾಳೆ ನೋಡ್ತೇನೆ, ಇನ್ನೇ ವಿವರವಾಗಿ ನೋಡೋಣ. ಹ್ಞೂ.
Thank you sir. ಇದಿಷ್ಟು ಏನೋ ಸರ್ಕಾರದ ಪರ ವಕೀಲರಾದಂಥ ಅಶೋಕ್ ನಾಯಕ್ ಅವರ ಮಾತು. ನಾಳೆ ಏನೋ ಶಿಕ್ಷೆ ಪ್ರಮಾಣ ಪ್ರಕಟ ಆಗುತ್ತೆ, ನಾವು ಮ್ಯಾಕ್ಸಿಮಮ್ ಜೀವಾವಧಿಯನ್ನು ಕೇಳ್ತೀವಿ, ಆದರೆ ಅದು ಅದನ್ನೆಲ್ಲವನ್ನು ಬಿಟ್ಟು ಕೋರ್ಟ್ಗೆ ಬಿಟ್ಟ ವಿಚಾರ ಎಷ್ಟು ವರ್ಷಗಳ ಕಾಲ ಕೊಡುತ್ತಾ ಅಥವಾ ಹತ್ತು ವರ್ಷಗಳ ಮಿನಿಮಮ್ ಏನಾದರೂ ಕೊಡುತ್ತಾ ಅನ್ನೋದನ್ನು ಕೋರ್ಟ್ಗೆ ಬಿಟ್ಟ ವಿಚಾರ ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜು ಜಿಸಿ ಜೊತೆ Arun Kumar, B T V news, Bengaluru.